ಹುಬ್ಬಳ್ಳಿಯ ವರೂರು ನವಗ್ರಹತೀರ್ಥ ಕ್ಷೇತ್ರದಲ್ಲಿ ಅಷ್ಟಾನಿಕ ಪರ್ವದ ಅಂಗವಾಗಿ ಅಕ್ಟೋಬರ್ ಮೂವತ್ತರಿಂದ ನವೆಂಬರ್ ಆರರವರೆಗೆ ಸಿದ್ದಚಕ್ರ ಆರಾಧನೆ ಮಹೋತ್ಸವ ಜರುಗಲಿದೆ ಎಂದು ರಾಷ್ಟ್ರಸಂತ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀರಾಮ ಮತ್ತು ಮಹಾವೀರರು ಮಹಾನ್ ಪುರುಷರು. ದೀಪಾವಳಿಯಲ್ಲಿ ಅವರ ಉತ್ಸವ ಸಂಯುಕ್ತವಾಗಿ ಆಚರಿಸುವುದು ಸಂಸ್ಕೃತಿಯ ಸಾರ ಎಂದರು. ದೀಪಾವಳಿಯ ನಂತರ ಆರಂಭವಾಗುವ ನಿರ್ವಾಣ ಮಹೋತ್ಸವ ವರ್ಷಾಚರಣೆಯ ಭಾಗವಾಗಿ ಎಂಟು ದಿನಗಳ ಸಿದ್ದಚಕ್ರ ಮಹಾರಾಧನೆ ನಡೆಯಲಿದೆ. ಎಂಟು ದಿನ ನಿರಾಕಾರ ಆರಾಧನೆ ಜರುಗಲಿದ್ದು, ಅಂತಿಮ ದಿನ ಒಂದು ಸಾವಿರ ಎಂಟು ಗುಣಗಳಿಂದ ದೇವರ ಅರ್ಚನೆ ಮಾಡಲಾಗುವುದು. ನಿತ್ಯವಾಗಿ ಸಾವಿರಾರು ಭಕ್ತರು ಭಾಗವಹಿಸಲಿದ್ದು, ಬೆಳಿಗ್ಗೆ ಅಭಿಷೇಕ, ಪೂಜೆ, ಸಂಜೆ ಐದರವರೆಗೆ ಧಾರ್ಮಿಕ ಕಾರ್ಯಕ್ರಮಗಳು, ಭಜನೆ ಮತ್ತು ತತ್ವ ಉಪನ್ಯಾಸಗಳು ನಡೆಯಲಿವೆ. ಲಿಂಗಾಯತ ಸಮಾಜದ ಕುರಿತು ಮಾತನಾಡಿದ ಅವರು, ಇದು ಪ್ರತಿಷ್ಠಿತ ಸಮಾಜ. ಎಲ್ಲ ಪಂಗಡಗಳು ಒಂದೇ ವೇದಿಕೆಯಲ್ಲಿ ಸೇರಿದರೆ ಶಕ್ತಿ ಹೆಚ್ಚಾಗುತ್ತದೆ. ಈ ಸಮುದಾಯಕ್ಕೆ ಐತಿಹಾಸಿಕ ಹಿನ್ನೆಲೆ ಇದೆ ಎಂದು ಹೇಳಿದರು.
ರಾಷ್ಟ್ರಸಂತ ಆಚಾರ್ಯ ಶ್ರೀ ಎಕ್ಸೋ ಆಟ ಗುಣಧರನಂದಿ ಮಹಾರಾಜರ ಚರಣಕಮಲಗಳಲ್ಲಿ ಇವತ್ತು ನಮಸ್ಕರಿಸುತ್ತಾ, ನವಗ್ರಹ ತೀರ್ಥಕ್ಷೇತ್ರದಲ್ಲಿ ಇವತ್ತು ನಡೆದಿರ್ತಕ್ಕಂತಹ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನ, ಮಾಧ್ಯಮದ ಮಿತ್ರರನ್ನ ತುಂಬ ಹೃದಯದ ಸ್ವಾಗತ ಕೋರ್ತಾ ಇದ್ದೀವಿ. ಇದು ಧರ್ಮಸ್ಥಳದ ಎಸ್ ಐ ಟಿ ಒಂದು ವಿಚಾರವಾಗಿ ಹಾಗೂ ನಮ್ಮ ನವಗ್ರಹ ತೀರ್ಥ ಕ್ಷೇತ್ರದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ವಾತಾವರಣ ಜಗತ್ತಿನ ತುಂಬ ಹರಡಬೇಕು ಅಂತಕ್ಕಂಥ ವಿಚಾರದಿಂದ ಸಿದ್ಧಚಕ್ರ ವಿಧಾನವನ್ನ ಒಂದು ಆರಾಧನೆಯನ್ನು ಎಂಟು ದಿವಸಗಳ ಕಾಲ ಹಮ್ಮಿಕೊಂಡಿರ್ತಕ್ಕಂಥ ವಿವರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಪರಮ ಪೂಜ್ಯರು ಮಾತನಾಡಿದ್ದಾರೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ಇದ್ದೀವಿ.
ಅಂದರೆ ಅನೇಕ ಉತ್ಸವ ಮುನ್ನೂರ ಅರವತ್ತೈದು ದಿವಸದಲ್ಲಿ ಹಬ್ಬಗಳು ಇರ್ತವೆ. ಆ ಮುನ್ನೂರ ಅರವತ್ತೈದರಲ್ಲಿ ಎಲ್ಲಕ್ಕಿಂತ ದೊಡ್ಡ ಹಬ್ಬ ಅಂದರೆ ದಿವಾಳಿ ಹಬ್ಬ. ಪ್ರತಿ ಮನೆ ಮನೆಯಲ್ಲಿ ಆನಂದ ಉತ್ಸಾಹ ಇರುತ್ತದೆ. ನಾಳಿನ ಧನಂತೆರಸದಿಂದ ಆರೋಗ್ಯದ ಎಲ್ಲರಿಗೆ ಒಳ್ಳೆ ಆಗಲಿ. ಕೊರೋನಾ ಇನ್ನೂ ಮುಗುದಿಲ್ಲ. ಕೊರೋನಾ ಅನೇಕ ರೂಪವಾಗಿ ಅನೇಕ ದೇಹದಲ್ಲಿ ಹರಡ್ತಾ ಇದೆ. ಹಾರ್ಟ್ ಅಟ್ಯಾಕ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನೆಗಡಿ ಜ್ವರ ಈಗ ಬಂದ ನಂತರ ಹೋಗ್ತಾ ಇಲ್ಲ. ಮೊದಲಿನ ಕಾಲದಲ್ಲಿ ಕಾಡಾಪಿ ಕುಡಿದ್ರೆ ನಾಲ್ಕು ದಿವಸ ಹೋಗ್ತಿತ್ತು, ಈಗ ಹದಿನೈದು ಇಪ್ಪತ್ತು ದಿವಸದಲ್ಲಿ ಶರೀರದಿಂದ ಹೋಗ್ತಾ ಇಲ್ಲ. ಧನ್ವಂತರಿ ನಾಳಿನ ಧನ್ವಂತರದಲ್ಲಿ ನಾ ಏನು ಪ್ರಾರ್ಥಿಸ್ತೇನೆ ಅಂದರೆ ದೇವರ ತಮ್ಮೆಲ್ಲರಿಗೆ ಆರೋಗ್ಯವಂತ ಕೊಡಲಿ, ದೇಶ ಕನ್ನಡ ನಾಡದಲ್ಲಿ ಒಳ್ಳೆಯ ಆರೋಗ್ಯವಂತ ಕೊಡಲಿ, ಎಲ್ಲರೂ ಹೆಲ್ತ್ ಒಳ್ಳೆ ಆಗಲಿ ಅಂತೇಳಿ ದೇವರದಲ್ಲಿ ಪ್ರಾರ್ಥನಾ ಸಲ್ಲಿಸ್ತೇನೆ. ಭಗವಾನ್ ಮಹಾವೀರರು ಮೋಕ್ಷ ಆದ ನಂತರ ನಮ್ಮ ಜೈನ ಪರಂಪರಾ ಅನುಸಾರ ಉಸ್ ನಿರ್ವಾಣ ಉತ್ಸವ ಅಂತ ಅಂತಾರೆ. ನಿರ್ವಾಣ ಆದಿಂದ ಹೊಸ ಹೊಸ ವರ್ಷ ಆರಂಭ ಆಗ್ತೈತಿ. ಮಾ ಮಹಾವೀರ್ ನಿರ್ವಾಣ ಉತ್ಸವ ವರ್ಷ ಆರಂಭ ಆಗ್ತೈತಿ ಪಡ್ಯದಿಂದ. ಆ ಪಡ್ಡೆ ಮಹೋತ್ಸವ ರೂಪವಾಗಿ ನಾವು ಇದ್ದಂಥ ಈ ನವಗ್ರಹ ತೀರ್ಥದಲ್ಲಿ ಮಹಾಮಸ್ತಕಾಭಿಷೇಕ ಆದ ನಂತರ ದೇವರದ ಒಂದು ಮಹಾ ಅರ್ಚನೆ ಆಗ್ಬೇಕಂತೇಳಿ ಒಂದು ಪದ್ಧತಿ, ಒಂದು ಸಂಪ್ರದಾಯ ಇರ್ತದೆ. ಎಂಟು ದಿವಸ ಮಹಾ ಆರಾಧನಾ ಇರ್ತದೆ. ಅದ್ರ ಹೆಸರು ಸಿದ್ಧಚಕ್ರ ಆರಾಧನಾ. ನಮ್ಮಲ್ಲಿ ಐದು ವಸ್ತುಗಳು ಬಹಳ ಮಹತ್ವ ಇದಾವ. ಪಂಚ ಪರಮೇಷ್ಠಿ ಅಂತಾರೆ. ಪಂಚ ಪರಮೇಷ್ಠಿ ಅರ್ಹಂತರು, ಸಿದ್ಧರು, ಆಚಾರ್ಯ, ಉಪಾಧ್ಯಾಯ, ಸಾಧುವರು. ಅರ್ಹಂತ ಅಂದ್ರೆ ಯಾವುದೋ ಒಂದು ವ್ಯಕ್ತಿ ವಿಶೇಷ ಶಬ್ದ ಅಲ್ಲ, ಅರಿಹಂತ. ಯಾರ ಶತ್ರುವನ್ನು ಗೆದ್ದಿದರು, ಕರ್ಮರೂಪಿ ಶತ್ರುವನ್ನು ಗೆದ್ದಿದರು, ಕಷಾಯ ರೂಪಿ ಶತ್ರುವನ್ನು ಗೆದ್ದಿದರು, ಅವ್ರು ಅರಿಹಂತೆ ಅಂತ ಅಂತಾರ. ನಮೋ ಅರಿಹಂತಾನ. ಅಲ್ಲಿ ಯಾರೂ ತೀರ್ಥಂಕರ ಹೆಸರಿಲ್ಲ, ಗುಣ ಆತ್ಮಕ ಒಂದೇ ತದ್ಗುಣ ಲಬ್ಧೆ. ಜೈನ ಸಿದ್ಧಾಂತ ವ್ಯಕ್ತಿಕ್ಕಿಂತ ಗುಣದ ಮಹತ್ವ ಕೊಡುತ್ತದೆ. ವ್ಯಕ್ತಿತ್ವ ಅವನಲ್ಲಿ ಗುಣಕ್ಕೆ ನಮಸ್ಕಾರ ಮಾಡ್ರಿ ಅಂತ ಹೇಳ್ತೈತಿ. ಜನ್ಮದಿಂದ ಮಹಾನಲ್ಲ, ಕರ್ಮದಿಂದ ಮಹಾನ್ ಅಂತ ಅಂತಾರ. ಜನ್ಮದಲ್ಲಿ ಯಾರು ಹುಟ್ಟಬಹುದು, ಜನ್ಮದಲ್ಲಿ ಎಲ್ಲ ಜಾತಿಯಲ್ಲಿ ಹುಟ್ಟಬಹುದು, ಪರಂತ ಜನ್ಮದಿಂದ ಮಹಾನ್ ಆಗುದಿಲ್ಲ. ಜೈನ ಕುಟ್ಟರೆ ಜೈನ ಹುಟ್ಟಿದ್ರೆ ಭಾಳ ದೊಡ್ಡ ಅಲ್ಲ, ಬ್ರಾಹ್ಮಣ ಹುಟ್ಟಿದ್ರೆ ಬ್ರಾಹ್ಮಣ ಭಾಳ ದೊಡ್ಡರಲ್ಲ, ಮರಾಠಿ ಮರಾಠ ಅಲ್ಲ, ಆ ಇದ್ದಂಥ ಯಾವ ಜಾತಿದ ಹುಟ್ಟರೆ ದಡ್ಡ ಆದಿಲ್ಲ. ಅವನಲ್ಲಿ ಗುಣ ಏನಿದೆಯಲ್ಲ ಅದು ಬಹಳ ಮಹತ್ವವಾದ ಅಂತೇಳಿ ಅದಕ್ಕಂತರು ಜನ್ಮಸೆ ನಹಿ ಕರ್ಮಸೆ ಮಹಾನ್ ಬಂತಾರ. ಮಹಾವೀರ ಏನು ಸಂದೇಶ ಕೊಟ್ಟರು, ಜನ್ಮಸೆ ನಹಿ ಕರ್ಮಸೆ ಮಹಾನ್ ಬಂತಾರ ಅಂತೇಳಿ ಬಹಳ ಮಹತ್ವವಾದಂಥ ಸಂದೇಶ ನೋಡಿದ್ರು. ಆದ ಕಾರಣ ನಮೋ ಸಿದ್ಧಾನಂ ಎರಡನೇ ಏನು ಪದ ಇದೆಯಲ್ಲ, ಆ ಎರಡನೇ ಪದ ಸಿದ್ಧತ್ವಕ್ಕೂ ಯಾರು ಪ್ರಾಪ್ತ ಆಗಿದ್ರು, ಪೂರ್ಣ ಗುಣತ್ವ ಯಾರು ಪ್ರಾಪ್ತ ಆಗಿದ್ರು ಅಂತ ಸಿದ್ಧ ಪರಮಾತ್ಮಗಳಿಗೆ ಎಂಟು ದಿವಸ ಆರಾ ಆರಾಧನೆ ಇರ್ತೈತಿ. ನಿರಾಕಾರ ಆರಾಧನೆ ಇರ್ತೈತಿ. ಅಲ್ಲಿ ಯಾವುದೋ ಆಕಾರ ರೂಪ ಆರಾಧನೆ ಇರುವುದಿಲ್ಲ, ನಿರಾಕಾರ ಗುಣ ಮಂಡಿತದ ಆರಾಧನೆ ಇರ್ತೈತಿ. ಅಂದ್ರೆ ಸಿದ್ಧ ಭಗವಂತರ ಆರಾಧನೆ ಅಂತ ಅಂತವು. ಅವು ಒಂದು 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 ದಿವಸ ಒಂದು ದಿವಸ ಹಿಂಗೆ ಕಡಿಮೆ ಹೋಗ್ಕೋತ ಸಾವಿರ ಎಂಟು ಗುಣ ಲಾಸ್ಟ್ ಕೊನೆಯ ದಿವಸದ ಪೆಲ್ಲ ಎಂಟು ಪಿರ ಹದಿನಾರು ಆಮೇಲೆ ಮಲ್ಟಿಪ್ಲೈ ಹಾಕೋತ ಲಾಸ್ಟ್ ಕೊನೆಯ ದಿವಸ ಒಂದು ಸಾವಿರ ಎಂಟು ಗುಣದಿಂದ ದೇವರ ಅರ್ಚನೆ ಆಗ್ತೈತಿ. ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮುಂಜಾನೆ ಅಭಿಷೇಕ್ ಪೂಜಾ ಆಗ್ತಿದೆ. ಆಮೇಲೆ ಮಧ್ಯಾಹ್ನ ಇದ್ದಂಥ ಒಂದು ಗಂಟೆ ಕಾರ್ಯಕ್ರಮ ಆರಂಭ ಆಗ್ತಿದೆ. ಸಾಯಂಕಾಲ ಐದು ಗಂಟೆಗೆ ಮುಕ್ತಾಯ ಆಗುತ್ತದೆ. ಸಂಧ್ಯಾಕಾಲದಲ್ಲಿ ಅರ್ಚ ಅರ್ಚನಾ ಪೂಜನಾ ಭಜನ ಆಗುತ್ತದೆ. ಹಾಗೂ ಅನೇಕ ಪ್ರಕಾರಕ್ಕೆ ವಿವಿಧ ಸಂತ ಮಹಾತ್ಮದಿಂದ ಅನೇಕ ವಿದ್ವಾಂಸದಿಂದ ತತ್ವಬೋಧನೆ ಕಾರ್ಯಕ್ರಮ ಆಗುತ್ತದೆ. ಮಾತ್ರ ಧಾರ್ಮಿಕ ಆಚರಣೆ ಇದೆ. ಇದರಲ್ಲಿ ಯಾವುದೂ ಪ್ರಕಾರ ಸಾಂಸ್ಕೃತಿಕ, ಯಾವುದೂ ಪ್ರಕಾರ ಅದರ ಯಾವುದೂ ಆಕ್ಟಿವಿಟಿ ಇಲ್ಲ. ಮಾತ್ರ ದೇವರ ಆರಾಧನೆ, ದೇ ದೇವರ ನಾಮಸ್ಮರಣ, ದೇವರ ಜಾಪ್ಯಾನುಷ್ಠಾನ ಈ ಕಾರ್ಯಕ್ರಮದಲ್ಲಿ ಹೋಗ್ತಿದೆ. ಯಾಕಂದ್ರೆ ನಿರಾಕಾರ ರೂಪವಾಗಿ ಶಾಂತಿ, ಧ್ಯಾನ, ತಪ ಈ ಕಾರ್ಯಕ್ರಮದಲ್ಲಿ ಆಗುವಂಥ ಒಂದು ಸಂದರ್ಭ ಮೂವತ್ತನೇ ತಾರೀಕಿನಿಂದ ಆರಂಭ ಆಗ್ತದೆ. ಇದೇ ತಿಂಗಳ ಮೂವತ್ತನೇ ತಾರೀಕು ಹಿಡ್ಕೊಂಡ ಆರನೇ ತಿಂಗಳವರೆಗೆ, ಆರನೇ ತಾರೀಕುವರೆಗೆ ಎಂಟು ದಿವಸ ಕಾರ್ಯಕ್ರಮ ಇದ್ದಂಥ ಸುಮೇರು ಪರ್ವತ ಅಪೋಸಿಟ್ ಗ್ರೌಂಡದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾವೆ. ಈ ಕಾರ್ಯಕ್ರಮ ಬಹಳ ದಿವಸದಿಂದ ನನ್ನ ಮನಸ್ಸಿನಲ್ಲಿ ಭಾವನಾ ಇತ್ತ, ಈ ಕಾರ್ಯಕ್ರಮ ಮಾಡಬೇಕಂತೇಳಿ. ಸಿದ್ಧ ಆರಾಧನಾ ಪ್ರತಿ ವರ್ಷ ಮಾಡಬೇಕು. ಮತ್ತು ಎಲ್ಲಿ Karnataka ದಲ್ಲಿ ಪ್ರತಿ ವರ್ಷ ನೂರಾರು ಕಡೆ ಮೂರು ಸಭೆ ಮಾಡ್ತಾರೆ, ಅಷ್ಟಾನಿಕ ಅಂತ ಅಂತಾರೆ. ಇದು ನಮ್ಮ ಜೈನ ಭಾಷಾದಲ್ಲಿ ಅಷ್ಟಾನಿಕ ಶಬ್ದ ವಾಪರಿಸ್ತಿದ್ದಾರೆ. ಇದರಲ್ಲಿ ಉಪಾ ಕೆಲವು ಜನ ಉಪವಾಸ ಮಾಡ್ತಾರೆ, ಅಂದ್ ಎಂಟು ದಿವಸ ನಿರಾಂಕಾರ ಉಪವಾಸ ಮಾಡ್ತಾರೆ, ಕೆಲವರು ನೀರದಲ್ಲಿ ಇರ್ತಾರೆ, ಕೆಲವರಲ್ಲಿ ಒಂದೇ ಟೈಮ್ ತಿಂದ ಇದ್ದಂಥ ಇದು ತಪಸ್ಯ ಮಾಡ್ತಾರೆ. ಈ ಅಷ್ಟಾನಿಕ ಪರ್ವ ಬಹಳ ಮಹತ್ವವಾದಂಥ ಜೈನ ಧರ್ಮದಲ್ಲಿ. ಈ ಜೈನ ಧರ್ಮದಲ್ಲಿ ಏಳು ಎರಡು ಎರಡು ಪರ್ವ ಬಹಳ ಮಹತ್ವ. ಒಂದು ಪರ್ಯೂಷಣ, ಎರಡನೇ ಅಷ್ಟಾನಿಕ. ಆ ಅಷ್ಟಾನಿಕ ಮಹೋತ್ಸವ ಮೂವತ್ತನೇ ತಾರೀಕಿನಿಂದ ಶುರು ಆಗ್ತಾ ಇದೆ. ಆ ಆದ ನಂತರ ಈ ದೀಪಾವಳಿ ಹಬ್ಬ ನಾಳಿಂದ ಶುರು ಆಗುತ್ತದೆ. ದೀಪಾವಳಿ ಹಬ್ಬದಿಂದ ನಾಳೆ ದೀಪಾರ್ಚನೆ ಆಗುತ್ತದೆ. ನಾಳೆದಿದ್ದಂಥ ಮಹಾ ಚತುರ್ಮಾಸಿಕ ಚತುರ್ಮಾಸ ನಿಷ್ಠಾಪನೆ, ನಾವು ಇದ್ದಂಥ ನಾಲ್ಕು ತಿಂಗಳು ಈ ಒಂದೇ ಜಗದಾಗ ಇರಬೇಕಂತ ಒಂದು ಯಾವ್ಯಾವ ಸಂಬಂಧದಲ್ಲಿ ಬರ್ತದೆ. ವರ್ಷದಲ್ಲಿ ರಾಮ ಮತ್ತು ಮಹಾವೀರದ ನೆನಪು ಬರುತ್ತದೆ. ರಾಮ ಶ್ರೀಲಂಕೆ ಮೇಲೆ, ಲಂಕಾ ಮೇಲೆ ಯುದ್ಧ ವಿಜಯವನ್ನು ಸಾರಿಸಿ ಅಯೋಧ್ಯದಲ್ಲಿ ಆಗಮನ ಆಯ್ತ. ಆ ಖುಷಿಯಿಂದ ಜಗತ್ತು ತುಂಬ ಬೆಳಕ ಸಲುವಾಗಿ, ಪ್ರಕಾಶ ಸಲುವಾಗಿ ಸತ್ಯ, ಸಂಯಮ, ತ್ಯಾಗ, ವಿಜಯ ಉತ್ಸವ ರೂಪವಾಗಿ ದೀಪಾರ್ಚನೆ ಆಯ್ತ. ಭಗವಾನ್ ಮಹಾವೀರು ಅದ ಸಂದರ್ಭದಲ್ಲಿ ತನಗಿದ್ದಂಥ ಈ ಜೀವನ ಕರ್ಮವನ್ನು ಗೆದ್ದಿ, ಕರ್ಮವನ್ನು ನಾಶ ಮಾಡಿ, ಪಾಪವನ್ನು ವಿನಾಶ ಮಾಡಿ ಮೋಕ್ಷಕ್ಕೆ ಹೋಗಿದ್ರ, ಮುಕ್ತಿಗೆ ಪಡ್ಕೊಂಡಿದ್ರ. ಆದ ಕಾರಣ ಜೈನ ಧರ್ಮ ಪರಂಪರಾದಲ್ಲಿ ದೀಪೋತ್ಸವ ಅರ್ಚನಾದ ಬಹಳ ಮಹತ್ವ ಮತ್ತು ಪ್ರಮುಖ ಸಂದರ್ಭ ಇರುತ್ತದೆ. ರಾಮ ಮತ್ತು ಮಹಾವೀರರು ಒಂದು ಚರಿತ್ರ, ಏಕ ಪುರಾಣಿಕ ಕಥಾಗಳಲ್ಲ, ಇವ ಜೀವನದ ಆದರ್ಶ ಇದಾವು. ಮರ್ಯಾದ, ಸಂಯಮ, ಜಯ ಜೀವನದಲ್ಲಿ ಅನೇಕ ಅನೇಕ ತತ್ವಗಳ ಪ್ರತಿಪಾದನೆ ಮಾಡಿದಂಥ ಒಂದು ಪ್ರಾಕ್ಟಿಕಲ್ವಾಗಿ ಪ್ರಯೋಗಾತ್ಮಕ ಒಂದು ಮಾನವ ಮಾರ್ಗದರ್ಶಕ ಆದಂಥ ಈ ಮಹಾಪುರುಷರು. ಇವು ಎರಡೂ ಮಹಾಪುರುಷದಲ್ಲಿ ಬಹಳಷ್ಟು ಸಾಮ್ಯತೆ ಇದೆ. ಮೊದಲಿನ ಮಾತ, ಮಹಾವೀರ ಮತ್ತು ರಾಮು. ರಾಮ ಅಹಿಲ್ಯಾನ ಉದ್ಧಾರ ಮಾಡಿದ, ಮಹಾವೀರ ಚಂದನ ಬಾಲನ ಉದ್ಧಾರ ಮಾಡಿದ. ಆ ಸಮಯದಲ್ಲಿ ಹೆಣ್ಮಕ್ಳ ಮ್ಯಾಗ ಸಾಕಷ್ಟು ಅನ್ಯಾಯ ಆಗ್ತಿತ್ತ. ಒಂದು ಹೆಣ್ಮಕ್ಳ ಕಲ್ಲನ್ನು ಮಾಡಿ ಒಗೆದಿದ್ರು. ಆ ಕಲ್ಲನ್ನ ವಾಪೀಸ ಮಾನವೀಯತೆಯ ರೂಪ ಕೊಟ್ಟಂತ ರಾಮರು.
ಚಂದನ ಬಾಲ ಅಂತ ನಮ್ಮ ಜೈನ ಸಾಹಿತ್ಯದಲ್ಲಿ ಬರ್ತದೆ. ಒಬ್ಬ ರಾಜಗಳ ಚಂದನ ಬಾಲನ ಮಾರಾಟ ಮಾಡಿ ಹೋಗಿದ್ದೀರ, ಒಂದು ಜೈಲದಲ್ಲಿ ಕೇದ ಮಾಡಿ ಹೋಗಿದ್ದೀರ, ಅವ್ರ ತಲೆಯನ್ನು ಬೋಳಿಸಿ ಜೈಲದಲ್ಲಿ ಹಾಕಿದ್ರ ಅಂಥದ್ನ ಉದ್ಧಾರ ಮಾಡಿದಂಥ ಮಹಾವೀರರು. ಮಹಾವೀರ್ ಬಿ ರಾಜ್ಕುಮಾರು, ರಾಮ್ ಬಿ ರಾಜ್ಕುಮಾರು. ಅವ್ರ ಅಯೋಧ್ಯಾದ ಸಮ್ರಾಟ್ ಇದ್ರು ರಾಮು, ಮಹಾವೀರ್ ಕುಂಡಲಪುರ ವೈಶಾಲಿ ನಗರದ ಸಮ್ರಾಟ್ ಇದ್ರು. ಅವರ ಲಂಕಾನು ಗೆದ್ರು, ಇವ್ರ ಕರ್ಮವಿನೂ ಗೆದ್ರು. ಅವರ ಮರ್ಯಾದಾ ಪುರುಷೋತ್ತಮ ಇದ್ರು ರಾಮಚಂದ್ರ ಭಗವಂತರು. ಹಾಗೂ ಮಹಾವೀರ್ ಮೋಕ್ಷ ಮಾರ್ಗ ಪ್ರತಿಪಾದಕಿದ್ರು. ಹಾಗೂ ಸಾಕಷ್ಟು ಸಂದರ್ಭದಲ್ಲಿ ಮಹಾವೀರು ಮಹಾ ಮತ್ತು ರಾಮ ಉತ್ಸವ ದಿನ ಈ ದೀಪಾವಳಿ. ಸುಮಾರು ಒಂದು ಹದಿನೈದು ಮಿನಿಟ್ ಮಾತಾಡಿದ್ನಿ. ಮಾತಾಡಿದ ನಂತರ ಅವ್ರು ಹೇಳಿದರು, ಕಾಳಜಿ ಮಾಡಬೇಡ್ರಿ, ಒಂದು ಕೆಲವು ದಿವ್ಸ ನಿಲ್ಕೂರಿ, ನಾ ಮಾಡಿದನು ಎಲ್ಲ ನಾ ರಿಪೋರ್ಟ್ ಕೊಡ್ತಾನಂತ ಹೇಳಿದರು. ಹೇಳಿದ ನಂತರ ನಾನು ಮಾತು ಮಾತಾಡೋದು ಸರಿಯಲ್ಲ.
ಈಗ ಲಿಂಗಾಯತ್
ನಂದೇನು ಇದ್ರಾಗ ಅಭಿಪ್ರಾಯ ಏನಿದೆ ಅಲ್ಲ, ಧರ್ಮ ಒಂದು ಬಹಳ ಲಿಂಗಾಯತ ಧರ್ಮದ ಕೊಡುಗೆ ಅಪಾರ ಇದೆ Karnataka ದಲ್ಲಿ. ಈ ಗೊಂದಲ ಸೃಷ್ಟಿ ಮಾಡಿ ಒಂದು ಸಣ್ಣ ಸಣ್ಣ ಮಾತುಗಳಲ್ಲಿ ವಿ ವಿಘಟನೆ ಮಾಡಿ ಒಂದು ದೊಡ್ಡ ಏನಾದ್ರು ಒಂದೇನ ಒಬ್ಬರ ಮ್ಯಾಗ ಹೋರಾಟ ನಡೀತಾ ಇದೆ. ಅದು ಯಾರಾದರೆ ಮಧ್ಯಸ್ಥಿ ವಹಿಸಬೇಕಾ? ಯಾರಾದರೆ ನನಗೆ ಅಷ್ಟು ಬಹಳ ಪರಿಚಯ ಇಲ್ಲ, ಎಲ್ಲರೂ ಯಾ ಆ ಕಡೆದವ್ರಿಗೆ ಪರಿಚಯ ಇಲ್ಲ, ಈ ಕಡೆದವ್ರಿಗೆ ಬಹಳಷ್ಟು ಪರಿಚಯ ಇಲ್ಲ. ಪರಂತು ಯಾರಾದರೆ ಒಳ್ಳೆಯ ಜನ ಸೇರಿಸಿ ಒಂದು ದಿನನಿತ್ಯ ಏನದ ರೋಡದಲ್ಲಿ ಬರುವ ಏನು ವ್ಯವಹಾರಗಳು ನಡ್ತಾ ಇದ್ದಾವಲ್ಲ, ಅದು ಶಾಂತ ಆಗ್ಬೇಕಂತ ನಾನು ದಿವಾಳಿ ದಿವಸ, ಹಬ್ಬದ ದಿವಸ, ಯಾಕೆ ಹಬ್ಬ ಇದೆ, ಎಲ್ಲ ಕಡೆ ಹಬ್ಬ ಆಗ್ಬೇಕಾ, ಎಲ್ಲಾರು ಮನೆ ಮನೆಯಲ್ಲಿ ಹಾಕ್ಬೇಕಾ.
ಅಲ್ಲ
ಅಲ್ರಿ ಗುರುಜಿ, ಈಗ ಇದು ನೀವು ಕೇಳಕತ್ತೀರಿ ಏನು ಸ್ಪೆಷಲ್?
ಲಿಂಗಾಯತ್ ಅಂದ್ರೆ ನಾವು ಬೇರೆ ಅಲ್ಲ, ಎಲ್ಲರೂ ಮಾನವೀಯತೆಯೇ ಇದೆ, ಮಾನವೀಯತೆ ಗುಣ ಮುಖ್ಯ ಇದೆ. ಯಾಕಂದ್ರೆ ಒಂದು ನಿಮ್ಮ ಮನೆ ಬಾಜು, ಈಗ ನಿಮ್ಮ ಮನೆ ಬಾಜು ಇದೆ, ಬಾಜು ಮನ್ಯಾಗ ಜಗಳ ಆಗಿದೆ, ನಿಮ್ಮ ಮನ್ಯಾಗ ಏನಪ್ಪ ಅಂತಂದ್ರೆ ಅವ್ರ ಮನೆ ಜಗಳ ಆಗೋದು ನಮ್ಗೆ ಒಳ್ಳೆ ಅನಿಸ್ತಾ ಇಲ್ಲ. ಯಾಕಂದ್ರೆ ಒಳ್ಳೆ ಮಾಡಿದವ್ರು ಜನ ಇದ್ದಾರೆ, ಎರಡೂ ಪಾರ್ಟಿ, ಆ ಕಡೆದವ್ರು ಭೀ ಈ ಕಡೆದವ್ರು ಒಳ್ಳೆ ಮಾಡಿದಾರ, ಯಾರೋ ಕೆಟ್ಟಿಲ್ಲ, ಎಲ್ ಭಾಳ ಒಳ್ಳೆ ಮನುಷ್ಯದಾರ. ಆದ್ರೆ ಜಗಳಾಡಿ ಕಿಚ್ಚಾಡಿ ಇದ್ದಂಥ ಅದಿದ್ದಂಥ ಏನಾಗಬಾರ್ದು, ಒಂದು ಏನು ಪ್ರದೂಷಣ ವಾತಾವರಣ ಆಗ್ತಿದೆ. ಈ ಮುಂದಿನ ದ ಹಬ್ಬದ ದಿವಸದಿಂದ ಒಳ್ಳೆ ಆಗ್ಬೇಕಂತೇಳಿ ನನ್ನ ಭಾವನೆಗಳು.
ಸ್ವಾಮೀಜಿ, ತಾವು ಬಳಸ್ತಾ ಇರೋದು ಒಂದ್ ನಿಮಿಷ.
ಸ್ವಾಮೀಜಿ, ಈಗ ಆ ಕಡೆ ಈ ಕಡೆ ನಾನು ನೋಡ್ರಿ ಹೇಳ್ತೇನೆ ಕೇಳ್ರಿ, ವೀರಶೈವ ವೀರಶೈವ ಲಿಂಗಾಯತ ಪಂಚಮ ನಂಗೆ ಭಾಳಷ್ಟು ಅದ್ರ ಮ್ಯಾಗ ಸ್ಟಡಿ ಇಲ್ರಿ. ನಾ ಇಷ್ಟೇ ನಂದು ವಿಚಾರಗಳು ಈ ಸಂದರ್ಭದಲ್ಲಿ ದಿವಾಳಿ ಹಬ್ಬ ಏನಿದೆಯಲ್ಲ, ದಿವಾಳಿ ಹಬ್ಬ ಒಂದು ಒಳ್ಳೆ ಆಗ್ಬೇಕಾ, ಶಾಂತಿ ಹಬ್ಬ ಆಗ್ಬೇಕಾ, ಮಹಾವೀರ ರಾಮ ಒಂದು ಶಾಂತಿ ಒಂದು ಮರ್ಯಾದೆ ಉಳಿದ್ರೆ ಆ ರೀತಿಯಲ್ಲಿ ವಾತಾವರಣ ಆಗ್ಬೇಕಂತ ಒಂದು ಒಳ್ಳೆಯ ಭಾವನೆ. ಅದ್ರ ಹೊರತುಪಡಿಸಿ ಬಾಕಿ ಒಬ್ಬರ ಮ್ಯಾಗ ಒಬ್ರಿಗೆ ಆರೋಪ ಅಂತ ಇಲ್ಲ ನಮ್ದು.
ಈಗ ನೀವು
ನಿನ್ನಿದ್ದಂಥ ಜಿ ಪರಮೇಶ್ವರ್ ಮಾತನಾಡದಲ್ಲಿ ಕೆಲವು ದಿವಸನಾಗ ಎಸ್ ಐ ಟಿ ರಚನಾ ಏನು ಮಾಡಿದ್ರು, ಅದನ್ನಿದರ ಅವ್ರೇನು ಪರಿಶೀಲನೆ ಮಾಡಿ ತಮ್ಮ ಇದ್ದಂಥ ಏನ ರಿಪೋರ್ಟ್ ಇದೆ, ಏನ ಘಟನಾಗಳು ಇದಾವಲ್ಲ, ಇದ್ದಂಥ ಗೌರ್ಮೆಂಟ್ಗೆ ಸುಪರ್ದಿ ಮಾಡ್ತಂತೇಳಿ ಜಿ ಪರಮೇಶ್ವರ್ ಹೇಳ್ರ. ಹಾಗೂ ಎಲ್ಲರಿಗೂ ಗೊತ್ತಾಗಿದ್ದ ವಿಷಯ ಐತಿ, ಕೋರ್ಟದಲ್ಲಿ ಸುದ್ದ ಪ್ರಸ್ತಾವನೆ ಆಗಿದ್ದ ವಿಷಯ ಇದೆ. ಆರೋಪಿನ ಆರೋಪ ಮಾಡವನ ಆರೋಪಿ ಆಗಿದಾನ. ಆ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತು ವಿಷಯ ಇದೆ. ಆದ ಕಾರಣ ಪರಮೇಶ್ವರಿಗೆ ಮತ್ತು ಹಾಗೂ ಮುಖ್ಯಮಂತ್ರಿಗೆ ಮತ್ತೊಮ್ಮೆ ನಾ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಬೇಗನೆ ಇದನ್ನ ವಿಷಯ ಅಂತ ಹಾರಿಸಬೇಕಂತೇಳಿ ನಾವೊಂದು ಈ ನಿಮ್ಮ ಮುಖಾಂತರ ಮತ್ತೊಮ್ಮೆ ವ್ಯವಹಾರಿಕ ರೂಪವಾಗಿ ತಮ್ಗೆ ನೀವು ಅವ್ರಿಗೆ ನಿವೇದನೆ ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಇಶ್ಯೂ ತುಂಬ ಇದ್ದಂಥ ವಾದ ಪ್ರತಿವಾದ, ಧರ್ಮ ಧರ್ಮ ಯುದ್ಧ, ಜಾತಿ ಗಂತೆ ಸಾಕಷ್ಟು ಸಂಘರ್ಷಮಯ ವಾತಾವರಣ ಆಗಿದೆ. ಆ ಜಾಗ ಆಗದ ಕಾರಣದಿಂದ ಮುಂದಿನ ವರ್ಷ ದೀಪಾವಳಿ ಹಬ್ಬ ನಂತರ ಒಳ್ಳೆಯ ರೀತಿಯಲ್ಲಿ ಆನಂದ, Karnataka ಸುಜಲ ಸಫಲ ಯಶಸ್ವಿ ಆಗಲಿ ಅಂತೇಳಿ ಜೀವನದಲ್ಲಿ ಪ್ರಾರ್ಥಿಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ Karnataka ನಾಡಿಗೆ ಲಿಂಗಾಯತರ ಸಮಾಜ ಬಹಳ ದೊಡ್ಡವಾದಂಥ ಕೊಡುಗೆ ಇದೆ, ಸಮಾಜಕ್ಕೂ ಆಗಲಿ ಹಾಗೂ ಇವ ಏನು ವಾದ ಪ್ರತಿವಾದ ಆಗ್ತಾ ಇದಾವು. ನಂದ ಈ ವಿಷಯ ಸಂದರ್ಭದಲ್ಲಿ ಒಂದೇ ಒಂದು ಮಾತು ಹೇಳ್ತಾ ಇದ್ದೇನೆ, ಬೇಗನೆ ಇಂಥ ವಿವಾದಗಳ ಒಂದು ದೊಡ್ಡ ಭೂ ನನಗೆ ಯಾರು ದೊಡ್ಡಂಥ ಅನೇಕ ಮಧ್ಯಸ್ಥಿ ಜನ ಕೂಡಿಸಿ ವಿವಾದ ಬಗೆಹರಿಸಬೇಕು, ಒಳ್ಳೆಯ ರೀತಿಯಲ್ಲಿ ಧರ್ಮ ಬೆಳಿಬೇಕು. ಲಿಂಗಾಯತರದ ಕೂಡಿಗೆ ಹೆಂಗೆ ಮಹಾರಾಷ್ಟ್ರದಲ್ಲಿ ಅಲ್ಲಿ ಹೋದಲ್ಲಿ ಎಜುಕೇಷನ್ ಎಲ್ಲ ಕಮರ್ಷಿಯಲ್ ರಾಜಕಾರಣಗಳು ಅದಾವ, ಆದರೆ ಇಲ್ಲಿ ಇಡೀ ಅನೇಕ ಲಿಂಗಾಯತ ಮಠಗಳ ಅಭಿವೃದ್ಧಿ ಮಾಡಿದಾರ. ಸಾಕಷ್ಟು ಅಭಿವೃದ್ಧಿ ಆಗಬೇಕು, ವಿಸಂವಾದ ಆಗಬಾರ್ದು, ಒಗ್ಗಟ್ಟಾಗಿ ಒಂದಾಗಿ ಧರ್ಮ ಬೆಳೆಸಬೇಕಂತೇಳಿ ಎಲ್ಲರಲ್ಲಿ ನಾ ಪ್ರಾರ್ಥನೆ ಸಲ್ಲಿಸ್ತೇನೆ. ಯಾಕಂದರೆ ಧರ್ಮ ರಕ್ಷತಿ ರಕ್ಷಣ ರಕ್ಷಿತಃ, ಧರ್ಮ ನಮಗ ರಕ್ಷಣೆ ಮಾಡ್ತೈತಿ. ಧರ್ಮಾತ್ಮಗಳನ್ನೋ ರಕ್ಷಣೆ ಮಾಡ್ರೆ ಧರ್ಮಾತ್ಮ ರಕ್ಷಣೆ ಸಲುವಾಗಿ ಒಳ್ಳೆಯ ರೀತಿಯಲ್ಲಿ ಆಗ್ಬೇಕಂತ ಹೇಳಿ ತಮ್ಮೆಲ್ಲರಿಗೆ ನಿಮ್ಮ ದಿವಾಳಿ, ನಿಮ್ಮ ಹಬ್ಬ ಒಳ್ಳೆಯ ಹಬ್ಬ ಆಗಲಿ, ನಿಮ್ಮ ಮನೆತಾಣದಲ್ಲಿ ಒಳ್ಳೆಯ ರೀತಿಯಲ್ಲಿ ಆನಂದ ಆಗಲಿ, ಒಳ್ಳೆಯ ರೀತಿಯಲ್ಲಿ ಪ್ರಸನ್ನತಾ ನಿಮ್ಮ ಜೀವನದಾಗ ಆಗಲಿ ಅಂತೇಳಿ ನಾ ದೇವರಲ್ಲಿ ಪ್ರಾರ್ಥನಾಸ್ಕೊಳ್ತೇನೆ. ಒಳ್ಳೆಯ ನೀವೆಲ್ಲ ಅನುಕೂಲ ಆಗಲಿ ಅಂತೇಳಿ ಹೇಳ್ತೇನೆ.